ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಆತ ತುಂಬ ಚಾಣಾಕ್ಷ ಬುದ್ಧಿ ಇರ್ತಕ್ಕಂಥ ವ್ಯಕ್ತಿಯಾಗಿದ್ದು, ಹಿಂದಿನ ದಿನ ಮಹಿಳೆ ಕೈಲಿ ಒಂದು ಲೆಟರನ್ನು ಬರೆಸಿ ಇಡ್ತಾನೆ. ಆ ಲೆಟರನ್ನು ಬರೆಸಿ ಇಟ್ಟಿದ್ದಾನೆ ಅಂದರೆ, ಹಣಕಾಸಿನ ವಿಚಾರದಲ್ಲಿ ಕೆಲವು ವ್ಯಕ್ತಿಗಳು ನಮಗೆ ಹಣ ಕೊಡಬೇಕಾಗಿತ್ತು, ಅವರಿಂದ ನಮಗೆ ಪ್ರಾಣಭಯ ಇದೆ ಅನ್ನುವಂಥ ಲೆಟರನ್ನು ಬರೆಸಿ ಇಟ್ಟಿದ್ದೀನಿ ಅನ್ನುವಂಥ ಮಾಹಿತಿ ಕೂಡ ಆತ ವಿಚಾರಣೆ ವೇಳೆ ಹೇಳಿದ್ದು ಕಂಡುಬಂತು. ಈಗ ಅದನ್ನು ವಿಚಾರಣೆ ಮಾಡಿ ನೋಡಿದಾಗ, ಅಂದರೆ ಇವನಿಗೆ ಆಲ್ರೆಡಿ ಆಕೆಯನ್ನು ಕೊಲೆ ಮಾಡಬೇಕು ಅನ್ನುವಂಥ ಉದ್ದೇಶ ಇದ್ದಿದ್ದರಿಂದ ಆ ಕೊಲೆಯ ಆರೋಪ ಬೇರೆಯವರ ಮೇಲೆ ತಿರುಗಲಿ ಅನ್ನುವಂಥ ಉದ್ದೇಶದಿಂದ ಆ ಲೆಟರನ್ನು ಆ ಮಹಿಳೆಯ ಬಳಿ ಬರೆಸಿ ಇಟ್ಟಿದ್ದಾನೆ. ನಾವು ವಿಚಾರಣೆ ಸಂದರ್ಭದಲ್ಲಿ ಅವರು ಸುಮ್ಮನೆ ಬರೆದ್ರ ಲೆಟರ್, ಈ ಥರ ಯಾಕೆ ಬರೆದ್ರು ಅಂತ ಅಂದಾಗ, ಇರಲಿ ಅವನು ಬಂದು ನಮಗೆ ಹಣ ಕೊಡಬೇಕಾಗಿದೆ ಮತ್ತು ಅವನು ತೊಂದರೆ ಮಾಡ್ತಿರೋದು ಇಲ್ಲಿ ಇದೆಯಲ್ವಾ ಅಂತ ಆಕೆಗೆ ಸಮಜಾಯಿಷಿಯನ್ನು ನೀಡಿಬಿಟ್ಟು ಆ ಲೆಟರನ್ನು ಬರೆಸಿರುವಂಥದ್ದು ಕಂಡು ಬಂದಿದೆ. ಜೊತೆಗೆ ಈ ಕೃತ್ಯವನ್ನು ಮಾಡುವಾಗಲೂ ಕೂಡ ಆತ ಸಾಕಷ್ಟು ಮುಂಜಾಗ್ರತೆಯನ್ನು ವಹಿಸಿ ಮಾಡಿದ್ದಾನೆ. ತಾನೇ ಸುಮಾರು 4 ಗಂಟೆ ಬೆಳಗಿನ ಜಾವದಲ್ಲಿ ಎದ್ದು ಕೃತ್ಯವನ್ನು ನಡೆಸ್ಬಿಟ್ಟು, ಅಂದರೆ ಈಕೆ ಹೊರಗಡೆ ಬಂದಂತಹ ಸಂದರ್ಭದಲ್ಲಿ ಹಿಂಬದಿಯಿಂದ ಒಂದು ಚಿಕ್ಕ ಆರೆ ರೀತಿಯ ಆಯುಧದಿಂದ ಆಕೆಯ ತಲೆಗೆ ಹೊಡೆದು, ನಂತರ ಕಿವಿಯ ಭಾಗಕ್ಕೆ ಮತ್ತು ಕಣ್ಣಿನ ಭಾಗಕ್ಕೆ ಜೋರಾದ ಏಟನ್ನು ಮಾಡಿ ಆಕೆ ಕೆಳಗಡೆ ಬಿದ್ದ ನಂತರ ಆ ಆಯುಧವನ್ನು ತಗೊಂಡು ಹೋಗಿ ಸ್ವಲ್ಪ ದೂರದಲ್ಲಿ ಅಡಗಿಸಿ ಕೂಡ ಇಟ್ಟು ಬಂದು ನಂತರ ಮನೆಯಲ್ಲಿ ತಾನು ಕೂತ್ಕೊಂಡಿರುವಂಥದ್ದು. ಆಗ ಅವರ ತಾಯಿ ಈ ಇನ್ನು ಜೀವ ಪೂರ್ತಿ ಹೋಗದೇನೆ ಈ ಮಹಿಳೆ ಗೊರ ಗೊರ ಶಬ್ದ ಮಾಡ್ತಾ ಇದ್ದಂಥದ್ದನ್ನು ಕೇಳಿಸ್ಕೊಂಡಂಥ ತಾಯಿ ಏನಾಯಿತು ನೋಡು ಅಂತ ಹೇಳಿದಾಗ, ಆಗ ಏನೂ ಗೊತ್ತಿಲ್ಲದ ರೀತಿಯಲ್ಲಿ ಹೊರಗಡೆ ಬಂದು ಆಕೆಗೆ ನೀರು ಕುಡಿಸುವಂಥ ಕೆಲಸವನ್ನು ಮಾಡಿದ್ದಾನೆ. ಅದೇ ವಿಚಾರವನ್ನು ಅವರ ಸ್ನೇಹಿತರಿಗೆ ಮತ್ತು ಅವರ ಸಂಬಂಧಿಕರುಗಳಿಗೆ ಫೋನ್ ಮಾಡಿ ಕೂಡ ಹೇಳಿ ನಂತರ ಪೊಲೀಸ್ನವರಿಗೆ ಕಾಲನ್ನು ಮಾಡಿ ಮಾಹಿತಿಯನ್ನು ಆತನೇ ನೀಡಿರ್ತಕ್ಕಂಥದ್ದು. ಸೊ ಇದೊಂದು ವ್ಯವಸ್ಥಿತವಾಗಿ ಯೋಜನೆ ಮಾಡಿ ಮಾಡಿರ್ತಕ್ಕಂಥ ಕೊಲೆಯಾಗಿದ್ದು, ಪ್ರಕರಣವನ್ನು ನಾವು ತನಿಖೆ ಮಾಡ್ತಾ ಇದ್ದೇವೆ.
ಮೇಡಮ್, ಈ ಪ್ರಕರಣ
ಅವರು ಅತ್ತೆಯ ಬಗ್ಗೆ ಅಂದರೆ ಅವರಿಗೆ ಮಾಹಿತಿ ಗೊತ್ತಿದ್ದರೂ ಕೂಡ ಸರಿಯಾಗಿ ಹೆಣ್ಮಗಳನ್ನು ನೋಡ್ಕೊಳ್ತಾ ಇರಲಿಲ್ಲ ಅನ್ನುವಂಥ ದೂರನ್ನು ಅವರು ಕೊಟ್ಟಿದ್ದಾರೆ. ಮತ್ತು ಊರಿನ ಜನರ ಬಳಿ ಸ್ವಲ್ಪ ಮಾಹಿತಿಯನ್ನು ತಗೊಂಡಾಗ ಸ್ವಲ್ಪ ರಿಸ್ಟ್ರಿಕ್ಟೆಡ್ ಆಗಿ ಇದ್ದಂಥ ಫ್ಯಾಮಿಲಿಯವರು, ಅಂದರೆ ಆ ಮಹಿಳೆಯನ್ನು ಎಲ್ಲೂ ಹೊರಗಡೆ ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ.
ಬಂದರೆ ಏನೋ ದೇವಸ್ಥಾನಕ್ಕೆ ಮಾತ್ರ ಬಂದು ಹೋಗ್ತಾಯಿದ್ರು, ಬೇರೆ ಯಾರ ಜೊತೆಗೂ ಮಾತಾಡಲಿಕ್ಕೆ ಕೂಡ ಅವಕಾಶ ಇರಲಿಲ್ಲ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಆ ಮಹಿಳೆಯನ್ನು ಸರಿಯಾಗಿ ಅವರು ನೋಡ್ಕೋತಾ ಇರಲಿಲ್ಲ. ಮತ್ತು ಈ ರೀತಿ ಅಂದರೆ ಆ ವ್ಯಕ್ತಿ ಈ ರೀತಿ ಈಕೆಯನ್ನು ನಡೆಸ್ಕೊಳ್ಳೋದಕ್ಕೆ ಅವರು ಪರೋಕ್ಷವಾಗಿ ಕಾರಣ ಇದ್ದಾರೆ ಅನ್ನುವಂಥದ್ದನ್ನು ದೂರಿನಲ್ಲಿ ಹೇಳಿದ್ದಾರೆ. ಆ ಕುರಿತಂತೆ ಕೂಡ ತನಿಖೆಯನ್ನು ನಡೆಸ್ತಾ ಇದ್ದೇವೆ. ಮತ್ತು ಈ ಮಹೇಶ್ಗೆ ಬೇರೆ ಅನೈತಿಕ ಸಂಬಂಧ ಕೂಡ ಇತ್ತು ಅನ್ನುವಂಥದ್ದು ವಿಚಾರಣೆ ವೇಳೆ ತಿಳಿದು ಬಂದಿದೆ. ಅದರ ಬಗ್ಗೆ ಇವರ ನಡುವೆ ಏನಾದರೂ ಜಗಳ ಆಗ್ತಾ ಇತ್ತಾ ಅನ್ನುವಂಥದ್ದನ್ನು ವಿಚಾರ ಮಾಡಿಸಿದಾಗ ಈ ಶುಭ ಅದರ ಬಗ್ಗೆ ಏನೂ ಅಷ್ಟೊಂದು ಹೆಚ್ಚಾಗಿ ಕೇಳ್ತಾ ಇರಲಿಲ್ಲ ಅನ್ನುವಂಥದ್ದು ಕೂಡ ವಿಚಾರಣೆ ವೇಳೆ ತಿಳಿದು ಬಂದಿದೆ.
ಈಗ ಮೃತ ಸುಧಾ ಹಾಗಿದ್ರೆ ಗರ್ಭಿಣಿಯಾಗಿದ್ದರು.
ಹೌದು.